ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆದರ್ಶ ವಿದ್ಯಾಲಯ ಮಾದರಿ ಶಾಲೆಯ ಏನಾಗಿದಪ್ಪ ಅಂದ್ರ ಕಾಲ್ಫಾರ್ಮ್ಗಳು ಆಗಿದಾವ, ಅರ್ಜಿಗಳು ಏನಾಗಿದಪ್ಪ ಅಂದ್ರ ಆ, ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಆ ಅರ್ಜಿಗಳನ್ನು ಸಲ್ಲಿಸಬೇಕಾಗಿತ್ತಪ್ಪ ಅಂದ್ರ ನಮಗ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಅರ್ಹತೆಗಳು ಏನು, ಈ ತರ ಎಲ್ಲವೂ ಮಾಹಿತಿಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರ ನಿಮ್ಗೆ ಹೇಳ್ಕೊತ ಹೋಗ್ತಿರ್ತೀನಿ. ಈ ವಿಡಿಯೋನ ಏನಂತ ನೋಡ್ಕೊತ ಬರ್ರಿ. ಹಾಗಾದ್ರೆ ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇದರ ಮು- ಮೂಲಕ ಎಲ್ಲವೂ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಸುಲಭವಾಗಿ ಅರ್ಥ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕೆ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಮೇನ್ ಅವರೇ ಕೊಟ್ಟುಬಿಟ್ಟಿದ್ದಾರೆ. ಇಲ್ಲಿ ಡೇಟ್ಗಳನ್ನು ನೆನಪಿಟ್ಕೊಡ್ರಿ. ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿ ಅರ್ಜಿಗಳನ್ನ ಯಾವಾಗ್ಲಿಂದ ಸ್ಟಾರ್ಟ್ ಅಪ್ ಅಂದ್ರೆ ಇವತ್ತು ಜನವರಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರರಿಂದ ಹಿಡಿದು ಪ್ರಾರಂಭ ಆಗ್ತದೆ. ಎಲ್ಲಿಗೆ ತನ ಕೊನ್- ಕೊನೆಯ ದಿನಾಂಕ ಎಲ್ಲಿ ತನ ಅದಪ್ಪ ಅಂದ್ರೆ ಫೆಬ್ರವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರಂದು ಏನಾಗ್ತದಪ್ಪ ಅಂದ್ರೆ ಮುಕ್ತಾಯ ಆಗ್ತದೆ. ಜೊತೆಗೆ ಇದು ಕಂಪಲ್ಸರಿ ಏನಿದೆಯಪ್ಪ ಅಂದ್ರೆ ಆನ್ಲೈನ್ ಐತಿ. ಆನ್ಲೈನ್ ಒಳಗಡೆನೆ ಅರ್ಜಿಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಸಲ್ಲಿಸಬೇಕು. ನೆಕ್ಸ್ಟ್ ಪ್ರವೇಶ ಪರೀಕ್ಷೆಯನ್ನ ಯಾವಾಗ ಮಾಡ್ತಾನೆ ಸರ್? ಅರ್ಜಿಯನ್ನು ಹಾಕ್ತೇವೆ, ಅರ್ಜಿ ಹಾಕಿದ್ಮೇಲೆ ಎಕ್ಸಾಮ್ ಯಾವಾಗ ಅಂತ ನೋಡಿದಾಗ ಮಾರ್ಚ್ ಹದಿನೈದಕ್ಕೆ ಏನು ಮಾಡ್ಯಾನಪ್ಪ ಅಂದ್ರೆ ಎಕ್ಸಾಮ್ಸ್ನ ಇಟ್ಟಾರ. ಬೆಳಗ್ಗೆ ಹತ್ತುವರೆಯಿಂದ ಹಿಡಿದು ಮಧ್ಯಾಹ್ನ ಒಂದು ಗಂಟೆ ತನಕ ಎಕ್ಸಾಮ್ಸ್ ಇರ್ತದೆ. ಹದಿನೈದನೇ ತಾರೀಕು ನೀವು ಫಿಕ್ಸ್ ನೆನ್ಪಿಟ್ಕೊಳ್ರಿ. ಒಂದು ಮಾರ್ಚ ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಆದರೆ ಹದಿನೈದು ಮಾರ್ಚಕ್ಕೆ ಯಾವುದಪ್ಪ ಅಂದ್ರೆ ಆರ್ ಎಮ್ ಎಸ್ ಎಕ್ಸಾಮ್ಸ್ ನಡೀತಾವು. ಓಕೆ, ಇನ್ನು ಹಾಲ್ ಟಿಕೆಟ್ನ ಯಾವಾಗ ನಾವು ತಗೋಬೋದು ಸರ್? ಹಾಲ್ ಟಿಕೆಟ್ನ ನೀವು ಯಾವಾಗ ತಗೋಬೋದಪ್ಪ ಅಂದ್ರೆ ಮಾರ್ಚ್ ಒಂದಕ್ಕೆ ಮೊರಾರ್ಜಿ ಎಕ್ಸಾಮ್ಸ್ ಏನು ಇರ್ತಾವಲ್ಲ ಅವತ್ತಿನ ಹಿಡಿದು ನಿಮ್ಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಕೆ ಅವಕಾಶ ಇರ್ತದೆ. ಮುಂದೆ ಹದಿನಾಲ್ಕು ದಿನ ಇರ್ತೈತಿ. ಇದು ಕೂಡ ಆನ್ಲೈನ್ದಾಗ ನಮ್ಗೆ ಹಾಲ್ ಟಿಕೆಟ್ಗಳನ್ನು ಏನು ಮಾಡ್ತೀವಪ್ಪ ಅಂದ್ರೆ ಡೌನ್ಲೋಡ್ ಮಾಡ್ಕೋಕೆ ಅವಕಾಶ ಇರ್ತದೆ. ನೀವು ಆನ್ಲೈನ್ಗಳಲ್ಲಿ ಡೌನ್ಲೋಡ್ನ ಮಾಡ್ಕೋಬೋದು. ಸರ್, ಹಾಗಾದ್ರೆ ಈ ಅರ್ಜಿಗಳನ್ನ ನಾವು ಸಲ್ಲಿಸಬೇಕು ಮತ್ತು ನೀವು ಎಕ್ಸಾಮ್ಸ್ ಬರೆದ್ಮೇಲೆ ಒಬ್ಬೊಬ್ಬರು ರಿಸಲ್ಟ್ ಯಾವಾಗ ಎಲ್ಲವೂ ಕ್ಲೀನಾಗಿ ಕೊಟ್ಬಿಟ್ಟಿದ್ದೀನಿ ಇಲ್ಲಿ. ಹೌದಾ? ಅಂಕಗಳನ್ನು ಎಷ್ಟಕ್ಕೆ ಹೇಳ್ತಾರಪ್ಪ ಅಂದ್ರೆ ನೀವು ಎಷ್ಟು ಅಂಕಗಳನ್ನು ಪಡೆದಿರಿ ಅಂತೇಳಿ ಏಪ್ರಿಲ್ ಹತ್ತಕ್ಕೆ ನಿಮ್ಮ ರಿಸಲ್ಟ್ ಇರ್ತಾವಲ್ಲ ಶಾಲ್ಯಾಗ, ಅದೇ ಥರ ಇಲ್ಲಿ ಕೂಡ ನಿಮ್ಮ ಅಂಕಗಳು ಎಷ್ಟು ಪಡೆದು ಪಡೆದಿರಿ ಅಂತೇಳಿ ಮೊದಲ ನಿಮ್ಮ ಅಂಕಗಳನ್ನು ಬಿಡ್ತಾನೆ. ಅದಾದ ನಂತರ ಸರ್ ಫಸ್ಟ್ ರೌಂಡ್ ಲಿಸ್ಟ್ ಯಾವಾಗ ಬಿಡ್ತಾನ, ಮೊದಲ ಸುತ್ತಿನ ಲಿಸ್ಟ್ ಯಾವಾಗ ಬಿಡ್ತಾನ ಅಂತ ನೋಡ್ಕೊತ ಬಂದಾಗ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡ್ರಿ. ಮೊದಲ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ ಇಪ್ಪತ್ತೈದಕ್ಕೆ ಕೊಡ್ತಾನ. ಮೊದಲ ಸುತ್ತಿನ ಪ್ರವೇಶ ದಿನಾಂಕವನ್ನು ಇಪ್ಪತ್ತೈದು ನಾಲ್ಕರಿಂದ ಹಿಡಿದು ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅದ, ಇಪ್ಪತ್ತಾರರವರೆಗೆ ಅದ. ಇನ್ನು ಎರಡನೇ ಸುತ್ತಿನ ಸೀಟು ಹಂಚಿಕೆ ಎಂಟು ಮೇ ಎರಡ್ ಸಾವಿರದ ಇಪ್ಪತ್ತಾರರ ತನಕ ಬಿಡ್ತಾನೆ. ಇನ್ನು ಎರಡನೇ ಸುತ್ತಿನ ಪ್ರವೇಶ ಪಡೆಯುವುದು ನೀವು ಎಲ್ಲಪ್ಪ ಅಂದ್ರೆ ಹದಿನೈದು ಎಂಟು ಐದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹಿಡಿದು ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ. ಇನ್ನು ಮೂರನೇ ಸುತ್ತಿಂದು ಅದೆಲ್ಲ ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ನೋಡ್ಕೋತಾ ಬರ್ರಿ. ಹಾಗಾದ್ರೆ ಈ ಅರ್ಜಿಗಳನ್ನ ನಾವು ಸಲ್ಲಿಸ್ಬೇಕಾಗಿತ್ತಪ್ಪ ಅಂದ್ರೆ ಸರ್ ನಮಗೆ ಏನೇನು ಬೇಕು, ಡಾಕ್ಯುಮೆಂಟ್ಸ್ಗಳು ಏನು ಬೇಕು ಅಂತೇಳಿ ಇಲ್ಲಿ ನೋಡ್ಕೋತಾ ಬರೋಮ್ರಿ ಈಗ.
ಇದು ಅಫಿಷಿಯಲ್ ಆಗಿಬಿಟ್ಟಂತ ಒಂದು ಏನಪ್ಪಾ ಅಂದ್ರ ಸೂಚನೆಗಳು ಆಗಿರ್ತವೆ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಸೂಚನೆಗಳು ಏನಪ್ಪಾ ಅಂದ್ರ ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಇಲ್ಲಿ ಸೂಚನೆಗಳನ್ನ ಓದಿಸ್ಕೊ ಓದ್ಕೊಂಡು ಏನ್ ಮಾಡಕಪ್ಪ ಅಂದ್ರ ನೀವು ಎಕ್ಸಾಮ್ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ಸ್ ನ ಹಾಕ್ಬೇಕಾಗ್ತದ. ಇಲ್ಲಿಕಪ್ಪ ಅಂದ್ರೆ ನಿಮ್ಮ ಅಪ್ಲಿಕೇಶನ್ಸ್ ಕೂಡ ಏನಾಗ್ತಾವಪ್ಪ ರಿಜೆಕ್ಟ್ ಆಗ್ತಿರ್ತಾವ. ಇಲ್ಲಿ ಪ್ರಸ್ತುತ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅವಕಾಶ. ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರುವಂತ ವಿದ್ಯಾರ್ಥಿಗಳು ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಕರ್ನಾಟಕ ರಾಜ್ಯದ ಕಂದಾಯ ಇಲಾಖೆಯಿಂದ ನೀಡಲಾದಂತ ವಾಸಸ್ಥಳ ಡೊಮಿಸೈಲ್ ಸರ್ಟಿಫಿಕೇಟ್ ಅನ್ನ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಿರ್ತಾರ. ಅಂದ್ರ ಬೇರೆ ರಾಜ್ಯದವರು, ಇತರ ರಾಜ್ಯಗಳಿಂದ ಬಂದವರು, ಇಲ್ಲಿ ನಮ್ಮ ಕರ್ನಾಟಕದವ್ರು ಇದ್ದವ್ರಿಗೆ ಇದೇನು ಸಂಬಂಧಪಡಂಗಿಲ್ಲ. ರೆಸಿಡೆನ್ಷಿಯಲ್ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಇನ್ನ ನಿಮ್ಗ ಏನಪ್ಪಾ ಅಂದ್ರ ಇಲ್ಲಿ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಹೇಳಿ ನಮ್ಮ ಕರ್ನಾಟಕದವ್ರಿಗೆ ಅಂತ ಅವಕಾಶ ಇರಂಗಿಲ್ಲ, ಬೇರೆ ರಾಜ್ಯದ ವಿದ್ಯಾರ್ಥಿಗಳಿಗೆ ಇರ್ತದ. ಇನ್ನು ಕರ್ನಾಟಕ ರಾಜ್ಯಕ್ಕೆ ಸೇರಿದ ಅಭ್ಯರ್ಥಿ ಯಾವುದಾದ್ರೂ ಒಂದು ಶಾಲೆಯನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಎಲ್ಲಾ ಶಾಲೆಗಳಿಗೆ ಇಲ್ಲಿ ಆಯ್ಕೆ ಮಾಡಿಕೊಳ್ಳೋದು ಅವಕಾಶ ಇರುವುದಿಲ್ಲ. ವಿದ್ಯಾರ್ಥಿಗಳ ಪೋಷಕರ ತಮ್ಮದೇ ಆದಂತ ಸ್ವಂತ ಮೊಬೈಲ್ ಸಂಖ್ಯೆಯನ್ನು ಕೊಡಬೇಕು. ಯಾಕಪ್ಪ ಅಂದ್ರ ಅದಕ್ಕೆ ಮೆಸೇಜ್ಗಳು ಏನಾಗ್ತಿರ್ತಾವಪ್ಪ ಅಂದ್ರ ಬರ್ತಿರ್ತಿರ್ತವೆ. ಇನ್ನು ಅರ್ಜಿ ಸಲ್ಲಿಸುವ ಮುನ್ನ ಅಭ್ಯರ್ಥಿ ವ್ಯಾಸಂಗ ಮಾಡುತ್ತಿರುವಂತ ಶಾಲೆಯಿಂದ ಎಸ್ ಐ ಟಿ ಎಸ್ ನಂಬರ್ನ ಏನ್ ಮಾಡ್ಕಪ್ಪ ಅಂದ್ರ ಆಲ್ರೆಡಿ ನೀವು ಪಡ್ಕೊಂಡಿರ್ಬೇಕು. ಆಲ್ರೆಡಿ ಮೊರಾರ್ಜಿ ದೇಸಾಯಿಗೆ ಎಸ್ ಐ ಟಿ ಎಸ್ ನಂಬರ್ಗಳನ್ನ ಪಡ್ಕೊಂಡಿರ್ತಿರ್ತೈತ್ರಿ, ತಮಗ ಅದು ಗೊತ್ತಿರ್ತದ. ಇನ್ನ ಒಂದಿಷ್ಟು ದಾಖಲೆಗಳನ್ನ ಸ್ಕ್ಯಾನ್ ಮಾಡ್ಬೇಕಾಗ್ತಿರ್ತದ. ಸ್ಕ್ಯಾನ್ ಮಾಡಿ ನೀವು ಅರ್ಜಿ ಸಲ್ಲಿಸಕ್ ಹೋಗಿರ್ತಿರ್ತಲ್ಲ, ಆನ್ಲೈನ್ ಸೆಂಟರ್ ಒಳಗಡೆ ಸ್ಕ್ಯಾನ್ ಮಾಡಿ ಹಾಕ್ತಿರ್ತಾರ. ಆ ಸ್ಕ್ಯಾನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಏನೇನು ಜಿ ಬಿ ಒಳಗಡೆ ಇರಬೇಕು ಅಥವಾ ಕೆ ಬಿ ಒಳಗಡೆ ಇರಬೇಕು ಅಂತ ನೋಡಿದಾಗ ನಿಮ್ಗೆ ಏನೇನು ಇರಬೇಕು ಸ್ಕ್ಯಾನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ದೊಂದು ಇತ್ತೀಚಿನ ವಿದ್ಯಾರ್ಥಿದು ಒಂದು ಭಾವಚಿತ್ರ ಇರಬೇಕು, ಫೋಟೋ, ವಿಶೇಷ ಅಗತ್ಯವಿರುವಂತ ಸಮಕ್ಷಮ ಅಂದ್ರೆ ಮುನ್ನೂರು ಕೆ ಬಿ ಒಳಗಡೆನೆ ಇರಬೇಕು, ಅದು ಜೆ ಪಿ ಜಿ ಒಳಗಡೆ ಇರಬೇಕು. ವಿಶೇಷ ವರ್ಗದ ಅಂದ್ರೆ ಅಂಗವಿಕಲ ಮಕ್ಕಳು ಅದು ಹಿಂಗೇನ್ರಿ ಅಂದ್ರೆ ವಿಶೇಷ ವರ್ಗದ ವಿಡೋ ಅಂದ್ರೆ ವಿಧವೆಯರ ಮಕ್ಕಳು ಅದು ಇದ್ರಪ್ಪ ಅಂದ್ರೆ ಅವ್ರ ಒಂದು ಪ್ರಮಾಣ ಪತ್ರಗಳಿರ್ತಾವ, ಅದು ಇದ್ರೆ ಓಕೆ, ಇರ್ಲಿಕ್ಕಂದ್ರ ಏನೋ ಪ್ರಾಬ್ಲಮ್ ಇಲ್ಲ, ಅಪ್ಲಿಕೇಶನ್ಸ್ ಹಾಕ್ಬೋದು. ಇನ್ನು ಕರ್ನಾಟಕದಿಂದ ಜಾತಿ ಆದಾಯ ಪ್ರಮಾಣ ಪತ್ರ, ಇದು ಎಸ್ ಸಿ ಎಸ್ ಟಿ ಅವ್ರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತೈತಿ ಮೊರಾರ್ಜಿ ದೇಸಾಯಿದು. ಯಾಕಂದ್ರ ಹೊಸವು ಏನಾಗ್ತದಪ್ಪ ಅಂದ್ರ ಕಾಸ್ಟ್ ಇನ್ಕಮ್ಗಳನ್ನ ತಾವು ತಕೊಂಡು ಅಪ್ಲಿಕೇಶನ್ಸ್ನ ಹಾಕಕ್ ಹೋಗ್ರಿ, ಇಲ್ಲಿಕಪ್ಪ ಅಂದ್ರ ರಿಜೆಕ್ಟ್ ಕೂಡ ಆಗ್ತಿರ್ತಾವು. ಇನ್ನು ನೆಕ್ಸ್ಟ್ ಉಳಿದಿದ್ದೆಲ್ಲ ಏನಪ್ಪಾ ಅಂದ್ರ ನಾರ್ಮಲ್ ಆಗಿ ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ ಮಾತ್ರ ಇರ್ತದ ಸ್ಟಡಿ ಸರ್ಟಿಫಿಕೇಟ್, ನಿಮಗೇನು ಅವಶ್ಯಕತೆ ಇರೋದಿಲ್ಲ. ಇಷ್ಟಿದ್ರೆ ಸಾಕು. ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಆನ್ಲೈನ್ ಮೂಲಕ ಸ್ಪಷ್ಟವಾಗಿ ಅಪ್ಲಿಕೇಶನ್ಸ್ನ ಸಲ್ಲಿಸಬೇಕು. ಅಲ್ಲಿ ಅಪ್ಲಿಕೇಶನ್ ಸಲ್ಲಿಸೋರಿಗೆ ನೀವು ಕರೆಕ್ಟ್ ಹೇಳ್ರಿ, ಡಾಕ್ಯುಮೆಂಟ್ಸ್ನ ಕ್ಲಿಯರ್ ಆಗಿ ಸ್ಕ್ಯಾನ್ ಮಾಡಿ ಹಾಕ್ರಿ ಅಂತೇಳಿ. ಇಲ್ಲಿಕಂದ್ರ ನಾಳೆ ನಿಮ್ಮ ಏನಾಗ್ತವಪ್ಪ ಅಂದ್ರೆ ಅರ್ಜಿಗಳು ಕೂಡ ರಿಜೆಕ್ಟ್ ಆಗ್ತಿರ್ತಾವೆ. ಇಷ್ಟೆಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಹೋಗಿ ನೀವು ಆನ್ಲೈನ್ ಸೆಂಟರ್ ಒಳಗಡೆ ಹೋಗಿ ಅರ್ಜಿ ಹಾಕಿದ್ರೆ ಸಾಕು. ನಿಮ್ಮ ಅಭ್ಯರ್ಥಿಗಳ ಹಾಲ್ ಟಿಕೆಟ್ ಫಲಿತಾಂಶಗಳು, ಆಯ್ಕೆ ಪಟ್ಟಿಗಳು ಮತ್ತು ಇತರೆ ಪ್ರಮುಖ ಅಧಿಸೂಚನೆಗಳ ಕುರಿತು ಮಾಹಿತಿಗಾಗಿ ನಿಯಮಿತ ವೆಬ್ಸೈಟ್ನ ಪರಿಶೀಲಿಸುವಂತೆ ಸಲಹೆ ನೀಡಲಾಗ್ತದೆ. ನಂತರದ ಹಂತ ಹಂತದಲ್ಲಿ ಎಸ್ ಎಂ ಎಸ್ಗಳನ್ನು ಕೂಡ ಬಂದಿಲ್ಲ ಅಥವಾ ದಿನಾಂಕಗಳ ಬಗ್ಗೆ ತಿಳಿದಿರಲಿಲ್ಲ ಎಂಬುದು ದೂರುಗಳನ್ನು ಪರಿಗಣಿಸಲಾಗುವುದಿಲ್ಲ. ನಮ್ಮ ಮೆಸೇಜ್ ಬಂದಿಲ್ಲ, ನಮ್ಗೆ ಹಾಲ್ ಟಿಕೆಟ್ ಗೊತ್ತಾಗ್ಲಿಲ್ಲ, ಎಕ್ಸಾಮ್ ಗೊತ್ತಾಗ್ಲಿಲ್ಲ, ಏನೂ ಹೇಳಕ್ ಹೋಗಿ ರೂಲ್ಸ್ಗಳಿಲ್ಲ. ಯಾಕಂದ್ರೆ ಆಲ್ರೆಡಿ ಅವರು ವೆಬ್ಸೈಟ್ದಾಗೆಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ. ಇದನ್ನ ನೋಡಿಕೊಂಡು ನೀವೇನು ನೋಡೋಕಪ್ಪ ಅಂದ್ರೆ ರೆಡಿ ಇರಬೇಕು.
ಇದೇ ಥರ ಅಪ್ಲಿಕೇಶನ್ಸ್ ಹಾಕ್ರಿ. ಈ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಕ್ಲಾಸಸ್ಗಳು ನಡೀತಿರ್ತಾವೆ ಫ್ರೀಯಾಗಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಮಕ್ಕಳಿಗೆ ಎಲ್ಲ ಕಡೆ ಏನು ಮಾಡ್ರಪ್ಪ ಅಂತ ಶೇರ್ ಮಾಡಿರಿ. ಅತಿ ಹೆಚ್ಚು ಉಪಯುಕ್ತವಾಗುವಂಥ ಫ್ರೀ ಕ್ಲಾಸಸ್ಗಳು ಈ ಚಾನಲ್ ಮೂಲಕ ಸಿಗ್ತಿರ್ತಿರ್ತವೆ. ಧನ್ಯವಾದಗಳು.